ಪ್ರಪಂಚದಲ್ಲಿ ಎಲ್ಲೂ ಸಿಗದ ಹದಿನಾಲ್ಕು ಬ್ಲೇಡ್ ಇರುವ ಪಲ್ವರೈಸರ್ ಅಟ್ಯಾಚ್ಮೆಂಟ್ ಕೊಡ್ತಾ ಇದೀವಿ. ಈ ಕೊಕ್ಕೋ ಶೆಡ್ಡರ್ಗೆ ನಾವು E M I option ಕೂಡ ಕೊಡ್ತಾ ಇದೀವಿ. ನಮಸ್ಕಾರ, ನಾವಿವತ್ತು red dragon coco shredder two hundred ಬಗ್ಗೆ ನೋಡೋಣ ಬನ್ನಿ. ಕೊಕ್ಕೋ ಶೆಡ್ಡರ್ನಲ್ಲಿ ಏನು ಹೊಸದಾಗಿ ಕೊಡಕ್ಕಾಗುತ್ತೆ? ಅದೇ ಶಕ್ತಿ, ಅದೇ ಕೆಲಸ ಅಲ್ವಾ? ಕೊಕ್ಕೋ ಶೆಡ್ಡರ್ನ ಉಪಯೋಗಗಳು ಏನಂದ್ರೆ ತೆಂಗಿನ ಗರಿಗಳನ್ನ ಬೆಂಕಿ ಇಟ್ಟು ಸುಡೋದು, ಮರ ಗಿಡಗಳಿಗೆ ಗೊಬ್ಬರವಾಗಿ ಮಾಡಬಹುದು. ನಮ್ಮ ಕೊಕ್ಕೋ ಶೆಡ್ಡರ್ ನಾಲ್ಕು ರೀತಿಯ ಪಾತ್ರ ವಹಿಸುತ್ತದೆ. ಅದು ಏನಂದ್ರೆ ಇಪ್ಪತ್ತು ಎಚ್ ಪಿ ಪೆಟ್ರೋಲ್ ಎಂಜಿನ್, ಐದು ಎಚ್ ಪಿ ಎಲೆಕ್ಟ್ರಿಕ್ ಮೋಟರ್ ನಲ್ಲೂ ವರ್ಕ್ ಮಾಡುತ್ತೆ. ನೀವು ಟ್ರ್ಯಾಕ್ಟರ್ ಇಟ್ಟಿದ್ರೆ ಪಿ ಟಿ ಒ ಅಟ್ಯಾಚ್ ಮಾಡಿ ವರ್ಕ್ ಮಾಡಬಹುದು. ನಿಮಗೆ ಬೇಕು ಅಂತ ಅನಿಸಿದ್ರೆ ಸ್ಪೆಷಲ್ ಆಗಿ ಹದಿನಾಲ್ಕು ಬ್ಲೇಡ್ ಇರುವ ಪಲ್ವರೈಸರ್ ಅಟ್ಯಾಚ್ಮೆಂಟ್ ಕೊಡ್ತಾ ಇದ್ದೀವಿ. ಈ ಮೂರಿನಲ್ಲಿ ಯಾವ್ದಾರ ಜೊತೆನೂ ಅಟ್ಯಾಚ್ ಮಾಡಬಹುದು ಅಥವಾ ಈ ಮೂರದೇ ಅಟ್ಯಾಚ್ಮೆಂಟ್ ಸೇರಿಸಿ ಪಲ್ವರೈಸರ್ ಕೂಡ ಟಾಪ್ ಐನ್ ಮಾಡೆಲ್ ಆಗಿ ತಗಬಹುದು. ಅದು ಮಾತ್ರವಲ್ಲ, ನಮ್ಮ ಕೊಕ್ಕೋ ಶೆಡ್ಡರ್ಗೆ ಪವರ್ ವೀಡರ್ ಇದ್ದರೆ ಆರಾಮವಾಗಿ ತೋಟದಲ್ಲಿ ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗ್ಬೋದು. ಕೊಕ್ಕೋ ಶೆಡ್ಡರ್ ಜೊತೆಗೆ ಕಾವೇರಿ ಪವರ್ ವೀಡರ್ ತಗೊಂಡ್ರೆ ಹತ್ತು ಸಾವಿರ ರೂಪಾಯಿ ಬೆಲೆ ಬಾಗುವ ಸೀಟಿಂಗ್ ಅಟ್ಯಾಚ್ಮೆಂಟ್ ಫ್ರೀ ಆಗಿ ಕೊಡುತ್ತಿದ್ದೇವೆ. ಈ ರೆಡ್ ಡ್ರ್ಯಾಗನ್ ಕೋಕೋ ಶ್ರೆಡ್ಡರ್ ಅನ್ನ ಬೇರೆ ಒಂದು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ಲಾಂಚಿಂಗ್ ಆಫರ್ ಆಗಿ ನಲವತ್ ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಟ್ಟು ಅರವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ಜಿ ಎಸ್ ಟಿ ಸೇರಿಸಿ ತಗೋಬಹುದು. ನಿಮಗೆ ಇ ಎಂ I option ಅಲ್ಲೂ ಕೊಡ್ತಾ ಇದ್ದೇವೆ. ಕಂತಿನ ಮೂಲಕವೂ ಕಟ್ಕೊಂಡು ಹೋಗ್ಬೋದು. ಇದರಲ್ಲಿ ಮೂರು ಆಪ್ಷನ್ ಇದೆ: motor, engine, P T O attachment. Additional ಆಗಿ ಪಲ್ವರೈಸರ್ ಅಟ್ಯಾಚ್ಮೆಂಟ್ ಕೂಡ ಇದೆ. ನೀವು ಇದರಲ್ಲಿ ಯಾವ್ದಾದ್ರು ಒಂದು ಅಟ್ಯಾಚ್ಮೆಂಟ್ ಜೊತೆ ಬೆಲೆಗೆ ತಗೋಬಹುದು. ಅಡಿಷನಲ್ ಆಗಿ ಇನ್ನೊಂದು ಅಟ್ಯಾಚ್ಮೆಂಟ್ ಗೆ ಇಪ್ಪತ್ ಸಾವಿರ ರೂಪಾಯಿ ಹೆಚ್ಚಾಗುತ್ತೆ. ಎಲ್ಲಾ ಅಟ್ಯಾಚ್ಮೆಂಟ್ ಬೇಕಂದ್ರೆ ನೀವು ಅರವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಜೊತೆಗೆ ಬರೀ ನಲವತ್ ಸಾವಿರ ರೂಪಾಯಿ ಕೊಟ್ರೆ ಸಾಕು. ಈ ಬೆಲೆಯಲ್ಲಿ ಈ ಆಫರ್ ನಲ್ಲಿ ಎಲ್ಲೂ ಸಿಗಲ್ಲ. ಮುಖ್ಯವಾಗಿ ಈ ಆಫರ್ ಅನ್ನು ಮೊದಲು ಕಾಲ್ ಮಾಡಿ ಬುಕ್ ಮಾಡುವ ಐವತ್ತು ಜನರಿಗೆ ಮಾತ್ರ ಕೊಡಕ್ಕಾಗುತ್ತೆ. ಸೊ ಕೂಡಲೇ ಸ್ಕ್ರೀನ್ ಅಲ್ಲಿ ಕಾಣುವ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಈ ಆಫರ್ ನಲ್ಲಿ ಕೊಕ್ಕೋ ಶೆಡ್ಡರ್ ನಿಮ್ಮದಾಕ್ಸಿಕೊಳ್ಳಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ರೈತ ಬಂಧುಗಳಿಗೆ ಉಪಯೋಗ ಆಗಲಿ. ಧನ್ಯವಾದಗಳು.